ನಮಸ್ಕಾರ ಸ್ನೇಹಿತರೆ, ಸೌತ್ ಆಫ್ರಿಕಾವನ್ನ ಸೋಲಿಸಲು ಭಾರತ ತಂಡಕ್ಕೆ ಮರಳಿದ 3 ಸಿಂಹಗಳು, ಇವರನ್ನ ಕಂಡು ನಡುಗುತ್ತಿವೆ ಇಡೀ ಆಫ್ರಿಕಾ ತಂಡ. ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ತಿಳಿಯುವುದಕ್ಕಿಂತ ಮೊದಲು ನೀವು ಕೂಡ Team India ದ ಅಭಿಮಾನಿಗಳಾಗಿದ್ದರೆ ತಪ್ಪದೆ ಈ ವಿಡಿಯೋಗೊಂದು ಈ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ಸ್ನೇಹಿತರೆ, ನಿಮ್ಮ ಪ್ರಕಾರ Virat Kohli ಮತ್ತು MS Dhoni ಇವರಿಬ್ಬರಲ್ಲಿ Team India ದ ಶ್ರೇಷ್ಠ ನಾಯಕ ಯಾರು ಅಥವಾ ನಿಮ್ಮ ನೆಚ್ಚಿನ ನಾಯಕ ಯಾರು ಅನ್ನುವ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಯಾಕಂದ್ರೆ ನೀವು ಮಾಡುವ ಒಂದೊಂದು ಕಮೆಂಟ್, ಒಂದೊಂದು ಲೈಕ್ ಕೂಡ ಬಹಳ ಬಹಳ ಮುಖ್ಯ. ಹೌದು ಸ್ನೇಹಿತರೆ, T20 ವಿಶ್ವಕಪ್ 2024ಕ್ಕಾಗಿ Team India ವು ಈಗಾಗಲೇ ತನ್ನ ಸಿದ್ಧತೆಯನ್ನ ಆರಂಭಗೊಳಿಸಿದೆ. ಅದರ ಮೊದಲ ಭಾಗವೆಂಬಂತೆ ಕಳೆದ ಆಸೀಸ್ ವಿರುದ್ಧದ 5 ಪಂದ್ಯಗಳ T20 ಸರಣಿಯನ್ನ Team India ವು ಭರ್ಜರಿಯಾಗಿ 4-1 ಅಂತರದಿಂದ ಗೆದ್ದುಕೊಳ್ಳುವ ಮೂಲಕ ತನ್ನ T20 ವಿಶ್ವಕಪ್ನ ಗುರಿಯತ್ತ ನಡೆಯುತ್ತಿದೆ ಸ್ನೇಹಿತರೆ. ಇದರ ಎರಡನೇ ಹೆಜ್ಜೆಯಾಗಿ Team India ವು ಇದೀಗ ಹರಿಣಗಳ ವಿರುದ್ಧ 3 ಪಂದ್ಯಗಳ T20 ಸರಣಿಯನ್ನ ಆಡುತ್ತಿದೆ. ಈಗಾಗಲೇ ಭಾರತೀಯ ಕ್ರಿಕೆಟ್ ತಂಡವು ಸೌತ್ ಆಫ್ರಿಕಾ ನಾಡನ್ನ ತಲುಪಿದೆ. ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೊದಲನೇ T20 ಪಂದ್ಯವು ಇದೇ ಡಿಸೆಂಬರ್ 10ರಂದು ಅಂದ್ರೆ ಬರುವ ಭಾನುವಾರ ನಡೆಯಲಿದೆ ಸ್ನೇಹಿತರೆ. ಈ T20 ಪಂದ್ಯವನ್ನ ಡರ್ಬನ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆಸಲಾಗುತ್ತದೆ ಸ್ನೇಹಿತರೆ. ಅಂದಹಾಗೆ ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೊದಲ T20 ಪಂದ್ಯವು ಭಾರತೀಯ ಕಾಲಮಾನದ ಪ್ರಕಾರ ರಾತ್ರಿ 9:30ಕ್ಕೆ ಆರಂಭಗೊಳ್ಳಲಿದೆ. Team India ದಲ್ಲಿ ತವರು ನೆಲದಲ್ಲಿ ನಡೆದ ಎಲ್ಲಾ ಸರಣಿಗಳನ್ನ ಸುಲಭವಾಗಿ ಗೆದ್ದುಕೊಳ್ಳುತ್ತದೆ. ಆದರೆ ವಿದೇಶದಲ್ಲಿ ನಡೆದ ಸರಣಿಗಳಲ್ಲಿ Team India ವು ಗೆಲ್ಲಲು ಸ್ವಲ್ಪ ಕಷ್ಟಪಡಬೇಕಾಗುತ್ತದೆ. ಅದರಲ್ಲಿಯೂ ಸೌತ್ ಆಫ್ರಿಕಾದಂತಹ ಬಲಿಷ್ಠ ತಂಡವು Team India ದ ಪಾಲಿಗೆ ಕಬ್ಬಿಣದ ಕಡಲೆಯಾಗಿರಲಿದೆ ಅಂತ ಹೇಳಬಹುದು. ಇದಕ್ಕಾಗಿ ಇದೀಗ ಸೌತ್ ಆಫ್ರಿಕಾ ತಂಡವನ್ನ ಸೋಲಿಸಲು Team India ಗೆ 3 ಸಿಂಹಗಳು ಎಂಟ್ರಿ ಕೊಟ್ಟಿವೆ ಸ್ನೇಹಿತರೆ. ಅಷ್ಟಕ್ಕೂ ಸೌತ್ ಆಫ್ರಿಕಾ ತಂಡವನ್ನ ಸೋಲಿಸಲು Team India ಗೆ ಮರಳಿರುವ ಆ 3 ಆಟಗಾರರು ಯಾರ್ಯಾರು ಅಂತ ನೋಡ್ತಾ ಬರುವುದಾದ್ರೆ, ಮೊದಲನೆಯದಾಗಿ ಶುಭ್ಮನ್ ಗಿಲ್. ಹೌದು ಸ್ನೇಹಿತರೆ, ಶುಭ್ಮನ್ ಗಿಲ್ ರವರು ಕಳೆದ ವಿಶ್ವಕಪ್ನಲ್ಲಿ Team India ಪರ ಅದ್ಭುತ ಆಟವನ್ನ ಆಡುವ ಮೂಲಕ ಗಮನಾರ್ಹದ ಪ್ರದರ್ಶನವನ್ನ ನೀಡಿದರು. ನಂತರ ಅವರನ್ನ ಆಸೀಸ್ ವಿರುದ್ಧದ 5 ಪಂದ್ಯಗಳ T20 ಸರಣಿಯಿಂದ ತಂಡದಿಂದ ಹೊರಗಿಡಲಾಗಿತ್ತು. ಆದರೆ ಇದೀಗ ಸೌತ್ ಆಫ್ರಿಕಾ ವಿರುದ್ಧದ T20 ಸರಣಿಗೆ ಇವರನ್ನ ತಂಡಕ್ಕೆ ಆಯ್ಕೆ ಮಾಡಲಾಗಿದೆ. ಇದೀಗ ಹರಿಣಗಳ ವಿರುದ್ಧ ಇವರ ಆಟ ಯಾವ ರೀತಿಯಾಗಿ ನಡೆಯುತ್ತಿದೆ ಎನ್ನುವುದನ್ನ ಕಾದು ನೋಡೋಣ ಸ್ನೇಹಿತರೆ. ಇನ್ನು ಸೌತ್ ಆಫ್ರಿಕಾ ವಿರುದ್ಧದ ಪಂದ್ಯಕ್ಕೂ ಮುನ್ನ Team India ಗೆ ಮರಳಿರುವ ಎರಡನೇ ಆಟಗಾರನ ಕುರಿತು ಮಾತನಾಡುವುದಾದರೆ ಅವರು ಸ್ಟಾರ್ ಆಲ್ರೌಂಡರ್ ರವೀಂದ್ರ ಜಡೇಜಾ. ಹೌದು ಸ್ನೇಹಿತರೆ, ರವೀಂದ್ರ ಜಡೇಜಾರವರು ಕೂಡ ಕಳೆದ ಆಸೀಸ್ ವಿರುದ್ಧದ T20 ಸರಣಿಯಿಂದ Team India ದಿಂದ ಹೊರಬಿದ್ದಿದ್ದರು. ಇದೀಗ ಇವರಿಗೂ ಕೂಡ Team India ದಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಇವರು ಎಂಟ್ರಿ ಕೊಟ್ಟಿರುವ ಕಾರಣ ಅಕ್ಷರ್ ಪಟೇಲ್ ಅವರು ತಂಡದಿಂದ ಹೊರಬಿದ್ದಿದ್ದಾರೆ. ಬೌಲಿಂಗ್ ಜೊತೆ ಜೊತೆಗೆ ಬ್ಯಾಟಿಂಗ್ ನಲ್ಲಿಯೂ ಕಾಂಟ್ರಿಬ್ಯೂಷನ್ ಕೊಡಬಲ್ಲ ತಾಕತ್ತು ರವೀಂದ್ರ ಜಡೇಜಾಗಿದೆ ಸ್ನೇಹಿತರೆ. ಇದೀಗ ಹರಿಣಗಳ ಹೆಡೆಮುರಿಯನ್ನ ಕಟ್ಟಲು ರವೀಂದ್ರ ಜಡೇಜಾ ಸಜ್ಜಾಗಿದ್ದಾರೆ ಅಂತ ಹೇಳಬಹುದು. ಇನ್ನು ಮೂರನೇ ಆಟಗಾರನ ಕುರಿತು ಮಾತನಾಡುತ್ತಾ ಬರುವುದಾದ್ರೆ ಅವರು ಸ್ಪಿನ್ ಆಲ್ರೌಂಡರ್ ಆಗಿರುವ ಕುಲ್ದೀಪ್ ಯಾದವ್. ಹೌದು ಸ್ನೇಹಿತರೆ, ಕುಲ್ದೀಪ್ ಯಾದವ್ ಅವರು ಕಳೆದ ಏಕದಿನ ವಿಶ್ವಕಪ್ನಲ್ಲಿ ಅಮೋಘ ಆಟವನ್ನ ಆಡುವ ಮೂಲಕ ಎದುರಾಳಿ ತಂಡಗಳಿಗೆ ಕಂಟಕವಾಗಿದ್ದರು. ಇದೀಗ ಇದೇ ಆಟವನ್ನ ಹರಿಣಗಳ ವಿರುದ್ಧದ T20 ಸರಣಿಯಲ್ಲಿಯೂ ಚೈನಾ ಮ್ಯಾನ್ ಖ್ಯಾತಿಯ ಕುಲ್ದೀಪ್ ಯಾದವ್ ನೀಡಲಿದ್ದಾರಾ ಅನ್ನೋದನ್ನ ಕಾದು ನೋಡೋಣ. ನೋಡಿದ್ರಲ್ಲ ಸ್ನೇಹಿತರೆ, ಸೌತ್ ಆಫ್ರಿಕಾ ತಂಡವನ್ನ ಸೋಲಿಸಲು Team India ಗೆ ಮರಳಿರುವ ಆ 3 ಸಿಂಹಗಳು ಯಾವ್ಯಾವು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ವಿಡಿಯೋಗೊಂದು ಈ ಕೂಡಲೇ ಲೈಕ್ ಮಾಡಿ ಮತ್ತು ಅಗತ್ಯವಾಗಿ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.